ಯಾಕಾರ ಬರ್ಡೇ ಮಂಡೇ ಬಂದೈತು ಅಂತ ಅನಿಸ್ತೈತೆ ಗೈಸ್.
ಇಲ್ಲಾಂದ್ರೆ ಚೆನ್ನಾಗಿ ನಾನ್ ವೆಜ್ ಬ್ಯಾಟಿಂಗ್ ಮಾಡ್ಬೋದಿತ್ತಂತಲ್ಲ.
ನಾನ್ ವೆಜ್ ಬ್ಯಾಟಿಂಗ್ ಮಾಡ್ಬೋದಿತ್ತು ಗೈಸ್. ಹ್ಞೂ, ಕರೆಕ್ಟ್.
ಅಂತ ಮತ್ತೆ.
ಅಂತ ಶ್ರೇಷ್ಠ ಮಾಸದಾಗ ಹುಟ್ಟಿ ಪ್ಯೂರ್ ನಾನ್ ವೆಜಿಟೇರಿಯನ್ ಆಗ್ಬಿಟ್ಟಿನಿ ಗೈಸ್ ನಾನು.
ಕೊಟ್ಕೊಳ್ಳೆ, ಅದ್ರೊಳಗೆ ಉಪ್ಪು ಹಾಕೊಂಡು ಕುಡ್ದ್ಬಿಟ್ಟವಳೆ.
ನನ್ನ ಬರ್ಡೇ ಯಾವಾಗಲೂ ಶ್ರಾವಣ ಮಾಸದಾಗ ಬರುತ್ತೆ ಗೈಸ್. ನಾನು ಯಾವ ಯಾವಾಗಲೂ ಶ್ರಾವಣ ಮಾಸ.
ಇಂಗ್ಲೀಷ್ ಹೇಳೋದು ಆಗಸ್ಟ್ ಲೆವೆನ್ ಯಾವಾಗಲೂ ಶ್ರಾವಣ ಮಾಸ, no non veg.
ಸೊ ಡ್ಯಾಡಿ ಪೇ ಮಾಡ್ತಾರಂತೆ. ಮಮ್ಮಿ ಬರ್ಡೇಗೆ ಡ್ಯಾಡಿ ಕೊಡ್ತಿದ್ದಾರೆ. ಸ್ಯಾಟಿಸ್ಫ್ಯಾಕ್ಷನ್ ಇರಂಗಿಲ್ಲ guys. So guys, this is my outfit. Okay, ಇವಾಗ ಕೇಕ್ ಕಟ್ಟಿಂಗ್ ಸೆಲೆಬ್ರೇಷನ್ಸ್ ಇದೆ. ಇಲ್ಲೇ ಮನೇಲೆ ಕೇಕ್ ಕಟ್ ಮಾಡಿಸಿ ಆಮೇಲೆ ಆಚೆ ಕರ್ಕೊಂಡು ಹೋಗ್ತೀವಿ. ಎತ್ಕೊಂಬಂದು ತೋರ್ಸು ತಗ mummy. Happy birthday to you.
ಏ ಇಲ್ಲಮ್ಮ, ನೀನು ನೀವೇ ಕಟ್ ಮಾಡ್ಬೇಕು, ನಾನು ಕಟ್ ಮಾಡಕ್ಕೆ.
Happy birthday mummy.
Sparkle.
Sparkle ಐತೆ ನೋಡು, ಸ್ಪಾರ್ಕಲ್ ಒಳ್ಳೆ ಬ್ರೋ.
ಏನು?
ಫನ್ನಿ ಆಗಿರ್ಬೇಕು vlog, vlog full funny funny ಇರ್ಬೇಕು ಬ್ರೋ. ಜೈ ಸಮ್ಮನ್ ಕೇಕ್ ಕಟ್ ಮಾಡಿಸ್ತೀವಿ ನೋಡಿ.
ಈ ಕಡೆ ಬಾ.
ಸ್ವಲ್ಪ ಮುಂದೆ ಹೋಗು.
ಏ ನಾನಲ್ಲಮ್ಮ, ನೀನು ಹಚ್ಚು, ಭಯ ಆತತ್ ನನಗೆ.
ಏ ಅಚ್ಚಮ್ಮ,
ಏ ಭಯ ಆತತೆ, ಒಲ್ಲೆ ಒಲ್ಲೆ, ಭಯ ಆತತ್ ನನಗೆ. ಏ ಒಲ್ಲೆಪ್ಪ, ಟಪ್ ಅಂತ ಬಂದ್ಬಿಡ್ತತೆ.
ಮತ್ತೇನಾಗಲ್ಲ ಅಚ್ಚಮ್ಮ.
ಒಲ್ಲೆ ಹಚ್ಚ ನೀನು.
ಆ ಕಡೆಗೆ ಹಚ್ಚ.
ಇಲ್ಲ ಹಚ್ಚಮ್ಮ.
ಅವರಿಬ್ರು.
ನೋಡ್ಗ
Happy happy birthday
ಬಾಮ್ಮ.
happy birthday to you, happy birthday to you ಅಮ್ಮ.
Day to you, happy birthday to you,
ಓ ನೆಕ್ಸ್ಟ್ ಲೆವೆಲ್.
ಹಿಂಗಿಟ್ಟು ಹಿಂಗಿಟ್ಟು ನಾಲ್ಕು ಭಾಗ ಮಾಡಿಬಿಟ್ಲಂತೆಪ್ಪ.
happy birthday mummy.
ಹ್ಞೂ, thank you ನಾನ.
ಎಷ್ಟು ಇರ್ಬೇಕು ಸ್ವಲ್ಪ ಚಾಕ್ಲೇಟ್.
ರೆಡ್ ವೆಲ್ವೆಟ್ ಕೇಕ್ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ ನೋಡಿ ಗೈಸ್.
ಚೆನ್ನಾಗಿರಲ್ಲ.
ದಪ್ಪ ಮಗನಿಗೆ ಟೇಸ್ಟೇ ಗೊತ್ತಿಲ್ಲ ಸೀರಿಯಸ್ಲಿ.
ಅದು ಚೆನ್ನಾಗಿಲ್ಲ ಅಂತ ಹೇಳಿಲ್ಲ ನಾನು. ಏನು ಹೇಳಿ ನಿನಗೆ? ಇದು ಇದ್ರಾಗ ಯಾವ ತರ್ತಾನ ಅಂತ ಹೇಳಕತ್ತೀನಿ ನಾನು.
ಏನ
ಹ್ಞೂ
ಇದ್ರಾಗ ಯಾವ ತರ್ತಾನ ಅಂತ ಹೇಳಕತ್ತೀನಿ.
ಇನ್ನು ಎದ್ರಲ್ಲಿ ತರಬೇಕು? ಸೈ ಸಿಂಗಲ್ ಸೈಜ್ ತಗೋಬೇಕಾ?
ಇದು ಕಡೆ ಶರ್ಟ್ ಐತೆ, ಬ್ಲ್ಯಾಕ್ ಶರ್ಟ್ ಚೆನ್ನಾಗೈತೆ.
ಬರ್ರಿ ಬಾಮ್ಮ, ಈಶ್ವರ್ ಬಾಮ್ಮ.
ಗೈಸ್, ಬ್ಲ್ಯಾಕ್ ಶರ್ಟಲ್ಲಿ ಚೆನ್ನಾಗಿ ಕಾಣ್ತೀವ ನಾನು.
ಚೆನ್ನಾಗೈತೆ. ನಾನು
ನಾನು ಇರ್ತೀನಿ ಫಸ್ಟ್, ಮಕ್ಕಳಿಗೆ ಇಡ್ಬೇಕು ತಾಯಿ.
ಹ್ಯಾಪಿ ಬರ್ಡೇ.
ಹಾಂ, thank you.
Photo ಹಂಗೆ ಫೋಟೋ ಪೋಸ್ಟ್ ಕೊಡ್ಲೆ, ಹಂಗೆ ಫೋಟೋ ಪೋಸ್ಟ್.
ನಾವು ಚಾಕ್ಲೇಟ್ ಆ ಫ್ಲೇವರ್ಸ್ ಇದ್ರೆ ಜಾಸ್ತಿ ತಿನ್ಬೋದು.
ಹ್ಞೂ, ಅದು ಚೆನ್ನಾಗಿ ತಿನ್ಬೋದು, ಇದು ಚೆನ್ನಾಗಿ ತಿನ್ನಕ್ಕೆ ಆಗಲ್ಲ.
ಹ್ಯಾಪಿ ಬರ್ಡೇ ಸ್ವಲ್ಪ.
ಇಲ್ಲ, ಬ್ರೈಟ್ನೆಸ್ ಕಡಿಮೆ ನಾನು.
ಹಂಗ? ಓಕೆ.
ಬ್ರೈಟ್ನೆಸ್ ಕಡಿಮೆ ಇಟ್ಟೆ ಅಷ್ಟೇ.
ಹಾಯ್ ಮಾಡಿ ಡ್ಯಾಡಿ. ಡ್ಯಾಡಿಗೆ ಬಿಲ್ ಕೊಡ್ಬೇಕಂತ ಬೇಜಾರಾಗೈತೆ ನೋಡಿ ಮಮ್ಮಿ.
ಕೊಡ್ಬೇಕು ಮತ್ತೆ ಹಂಗೆ.
ಭಯಂಕರ ಚಳಿ.
ಗೈಸ್, ಫುಲ್ ಚಳಿ ಗೈಸ್ ಬಳ್ಳಾರಿಯಲ್ಲಿ.
ಸೀರಿಯಸ್ ಹೇಳ್ತೀನಿ ತಾನೆ, ನಿಜವಾಗ್ಲೂ ಬಳ್ಳಾರಿ ತರನೇ ಇಲ್ಲ. ಬಳ್ಳಾರಿ ಎಲ್ರು ಹೀಟ್ ಹೀಟ್ ಅಂತಾರೆ. ಯಪ್ಪಾ, ಎಷ್ಟು ಚಳಿ ಐತೆ ಅಂತಂದ್ರೆ ಆಲ್ಮೋಸ್ಟ್ ಆಲ್ ಐತಂತೂ like minus seventeen degree sixteen degree ವರೆಗೂ ಹೋಗುತ್ತೆ.
ನಿಜ guys, ನಿಜ ಗೈಸ್, ಇಂಥ ಪರಿ ಚಳಿ ಐತಂತ ಗೊತ್ತೇ ಇರ್ಲಿಲ್ಲ ನನ್ಗೆ. ಹ್ಮ್
ವ್ಲಾಗ್ ಮಾಡ್ಬೇಕಾದ್ರೆ ಕ್ಯಾಮ್ರಾನ ಹಿಂಗ್ ಇಟ್ಕೋಬೇಕು ಹಿಂಗೆ.
ಹಾ ಹಂಗ ಹಾ
ಸೊ ಹಿಂಗ್ ಇಟ್ಕೊಂಡ್ರೆ ಹಿಂಗು ಕವರ್ ಆಗುತ್ತೆ, ಹಿಂಗ್ ತಿರ್ಸಿದ್ರೆ ಹಿಂಗೂ ಕವರ್ ಆಗುತ್ತೆ. Easy to
guys, camera handle ಮಾಡೋದು ಹೇಳ್ಕೊಡ್ತಿದ್ದಾನೆ ಗೈಸ್.
ಗೈಸ್.
ನಮ್ಮ ತಮ್ಮ ವ್ಲಾಗರ್ ಎಕ್ಸ್ಪ್ಲೇನ್ ಮಾಡ್ತಿದ್ದಾನೆ ಗೈಸ್, ಹೆಂಗ್ ಇಟ್ಕೋಬೇಕು ಅಂತ.
Camera hold ಮಾಡ್ಬೇಕಾದ್ರೆ ಹಿಂಗ್ ಹೋಲ್ಡ್ ಮಾಡ್ಬೇಕು.
Okay brother,
so that front cover ಆಗುತ್ತೆ, ಹಿಂಗ್ ಟರ್ನ್ ಮಾಡಿದ್ರೆ ಹಿಂಗೂ ಕವರ್ ಆಗುತ್ತೆ.
ಓಕೆ ಗೈಸ್, ನಾನು ಟ್ರೈ ಮಾಡ್ತಿದ್ದೀನಿ, ನೋಡೋಣ
ಅದು ನೋಡ್ಕೋಬೇಕು. ಕವರ್ ಆಗ್ತೈತೆ ನಿಮ್ದು?
ಆಗ್ತೈತೆ ಅನ್ಸುತ್ತೆ, ಗೊತ್ತಿಲ್ಲ ಗೈಸ್. ಇದು ನಮ್ಮ ಬಳ್ಳಾರಿಯ famous Durgamma temple. This is famous Shankar Towns hotel guys.
ದೇವಸ್ಥಾನ ನಡಿ ಬಾಮ.
ನಮ್ಮ ಮಮ್ಮಿ ಗೈಸ್
ಅಲ್ಲ, ಎಲ್ಲೆಲ್ಲಿ ಇರ್ತಾರೆ.
ಮಾಡಿದ್ದು ಅವಾಗ ನನ್ನ ಬರ್ತಡೇಲಿ ಮಾಡಿದ್ದು ನಾನು.
ನಿನ್ ಬರ್ತಡೆ.
ಗೈಸ್, ಇಲ್ಲಿ ಇವತ್ತು ವೆಜ್ ಅಂದಕ್ಕೆ ಸೊ ವೆಜ್ ಹೋಟೆಲ್ ಇಲ್ಲಿ ಫೇಮಸ್ ಬಳ್ಳಾರಿಯಲ್ಲಿ. ಸೊ ಅದಕ್ಕೆ ಇಲ್ಲಿ ಬಂದಿರೋದು. ನಾನ್ ವೆಜ್ ಆಗಿದ್ರೆ ಕೃತಂಗ ಅಥವಾ ಇಲ್ಲ ಅಭಿರುಚಿ ಅಂತ ಇತ್ತು, ಅದಕ್ಕೆ ಹೋಗ್ತಿದ್ವಿ. ಅಕ್ಕ ಮನೆ ನೋಡ್ತಾವಳೆ.
ಇದು ಮನ್ಸು ಇದು ಬೇಕಲ್ಲ,
ಮಶ್ರೂಮ್ ಪೆಪ್ಪರ್ ಸ್ಟಾರ್ಟರ್ ಹೇಳೋಣ. ತಂದೂರು.
ನೀವು ಮೂರು ಜನ ಮಶ್ರೂಮ್ ತಿನ್ರಿ, ನಾನು ಬರೋದು ತಿಂತೀನಿ. ನಾನು ಮಶ್ರೂಮ್ ತಿನ್ನಲ್ಲ, ನಾನು ಫ್ರೆಂಚ್ ಫ್ರೈಸ್ ಬೇಕು.
ಹಾಂ, okay, fine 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 next next French fries ಅದೇನು ನಿಮ್ಗೆ ಯಾವಾಗಲೂ ಅದೇ ಫ್ರೆಂಚ್ ಫ್ರೈಸ್.
ಹ್ಞೂ, ಬೇರೆ ತಿನ್ನು,
ಬೇರೆ ಏನೋ ನೋಡಿ, ಬೇರೆ ಟ್ರೈ ಮಾಡೋದು.
ಬೇರೆ ಏನು ನಿನಗೇನು ಇಷ್ಟ ಅದು ತಗೋ.
ಹಾಂ
ಇರ್ಲಿ ಬಿಡಪ್ಪ, ಅಕ್ಕಗೆ ಏನು ಇಷ್ಟ ಆಗ್ತದೆ?
ಫ್ರೆಂಚ್ ಫ್ರೈಸ್ ಅಂತ ತಗೊಳಮ್ಮ ಅಂತ. ನಾನು ಮಶ್ರೂಮ್ ತಿನ್ನಲ್ಲ ಡ್ಯಾಡಿ.
ಹ್ಞೂ, ತಂದೂರಿ ರೊಟ್ಟಿ ಅದಾವಲ್ಲ, ತಂದೂರಿ ರೊಟ್ಟಿ ಅದಾವಿಲ್ಲ, ತಂದೂರಿ ರೊಟ್ಟಿ.
ಗೈಸ್, ನಮ್ಮ ಡ್ಯಾಡಿಗೆ ಬರೀ ತಂದೂರ್ ರೊಟ್ಟಿನೇ important guys. Paneer sixty five, ಎರಡು ತಂದೂರ್ ರೊಟ್ಟಿ, ಎರಡು ಬಟರ್ ನಾನ್, ಒಂದು ಮಲೈಕೋ,
ಎರಡು ತಂದೂರಿ ರೊಟ್ಟಿ, ಎರಡು ಬಟರ್ ನಾನ್, ಒಂದು ಮಲೈ ಕೋಫ್ತಾ.
ಹಾಂ, ಒಂದು ಮಶ್ರೂಮ್ ಪೆಪ್ಪರ್ ಡ್ರೈ, ಒಂದು paneer sixty five.
Guys
ಅದು
guys ಈಗ ನೋಡಿದ್ರಲ್ಲ, ಇದ್ರಲ್ಲಿ ಅರ್ಧ ಇವಳೆ ತಿಂತಾಳೆ.
ಹಾಂ ಹೌದು ಗೈಸ್.
ಅಮ್ಮ, ನೀನೇನು ತಿಂತೀಯಮ್ಮ?
ನಾನು ರೋಟಿ ಕರ್ರಿ.
ಅದೊಂದೇನಾ?
ಡ್ಯಾಡಿ ಡ್ಯಾಡಿ ಎಕ್ಸ್ಪ್ರೆಷನ್.
ಮಲಾಯಿ ತೋಪ ತಿಂತಾನೆ ಯಾವಾಗ.
ನಮ್ಮ ಡ್ಯಾಡಿಗೆ ಬರೀ ರೋಟೀಸ್ ಗೈಸ್. ತಂದೂರ್ ರೋಟಿ ಇದ್ರೆ ತಂದೂರ್ ರೋಟಿ ಇದ್ರೆ ಸಾಕು.
ಗೈಸ್, ಯಾಕಾರ ಬರ್ಡೇ ಮಂಡೇ ಬಂದೈತು ಅಂತ ಅನಿಸ್ತೈತೆ ಗೈಸ್.
ಇಲ್ಲಾಂದ್ರೆ ಚೆನ್ನಾಗಿ non veg batting ಮಾಡ್ಬೋದಿತ್ತಂತಲ್ಲ.
non veg batting ಮಾಡ್ಬೋದಿತ್ತು ಗೈಸ್. ಮಂಡೇ ಬಂದ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ.
ಮಂಡೆ ಬಂದ್ಬಿಟ್ಟೈತೆ ಅಮ್ಮನ ಬರ್ಡೇ ಇವತ್ತು.
ಅದಕ್ಕೆ ವೆಜ್ ಕರ್ಕೊಬಂದ್ವಿ.
ನನ್ನ ಲಕ್ಕಿ ಮಂಡೆ ಬಂದಿರೋದಕ್ಕ.
ಗೈಸ್, ಆ್ಯಕ್ಚುಲಿ ಅಮ್ಮ ಶಿವನ್ ಭಕ್ತೆ. ಸೊ ಮಂಡೆ ಅಂದ್ರೆ ಅಮ್ಮನ ಫೇವ್ರೇಟ್ ವಾರ ಅದು.
ನೆಕ್ಸ್ಟ್ ಇಯರ್ ಟ್ಯೂಸ್ಡೇ ಬರ್ತೈತೆ ಮಮ್ಮಿದು.
ಹಾಂ, ಅವಾಗ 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 ಬೇಕಾದ್ರೆ ಇದಕ್ಕೆ ಹೋಗೋಣ, ಕೃತಂಗ ಇಲ್ಲ ಲೈಕ್ ಯಾವ್ದದು
ಅವಾಗ
ನನಗೆ ಮಂಡೆ ಮಂಡೆ
ಅಭಿರುಚಿ.
ಬಾಟ್ ಕರೆಕ್ಟ್
ಇಷ್ಟ, ಮಂಡೆ ಹೋದಪ್ಪ ನಾನು ನಾನು ನೋಡ ಶಿವಪ್ಪ. ಅದಕ್ಕೆ ಏನು ತಿನ್ನಬಾರ್ದು ನೀನು, ನಿನ್ನ ಬರ್ತಡೆಗೆ ನೀನು ಏನು ತಿನ್ನಬಾರ್ದು ಅಂತ ಮಂಡೆ.
ಇಲ್ಲ, ನೀನ್ ಇವಾಗ ಇವಾಗಾರ ಓಕೆ. ನನ್ನ ಬರ್ಡೇ ಯಾವಾಗಲೂ ಶ್ರಾವಣ ಮಾಸದಾಗ ಬರುತ್ತೆ ಗೈಸ್. ನಾನು ಯಾವ ಯಾವಾಗಲೂ ಶ್ರಾವಣ ಮಾಸ ಗೈಸ್.
ಗೈಸ್, ಇವಳದು ಆಗಸ್ಟ್ ಲೆವೆನ್ ಯಾವಾಗಲೂ ಶ್ರಾವಣ ಮಾಸ, ನೋ ನಾನ್ ವೆಜ್.
ನೋ non veg.
but ಇವಳು ಹಾಸ್ಟೆಲಲ್ಲಿ ಇರ್ಬೇಕಾದ್ರೆ ತಿಂದವಳೆ.
ಹಾಸ್ಟೆಲ್ ಇರ್ಬೇಕಾದ್ರೆ ತಿಂದಿನಿ ಗೈಸ್.
ಮನೆಯಲ್ಲಿ ನೋ ವೇ, ಚಾನ್ಸ್ ಇಲ್ಲ.
ಮನೆಗಿದ್ರೆ ನೋ.
ಮನೇಲಿ ಅಮ್ಮ ಮಾಡ್ತಲ್ಲ.
ಮನೇಲಿ ಮಾಡಲ್ಲ ಗೈಸ್, ನಮ್ಮ ಮಮ್ಮಿ ಮಾಡಲ್ಲ.
ಶ್ರಾವಣ ಮಾತ್ರ ಫುಲ್ ಸ್ಟ್ರಿಕ್ಟ್ ನಮ್ಮ ಮನೇಲಿ.
ನೀನು ಶ್ರವಣ ಶ್ರೀ ಅಲ್ಲ ನೀನು ಅಲ್ಲ ನೀನು ಶ್ರೇಷ್ಠವಾದ ಮಾಸದಾಗ ಹುಟ್ಟಿ ಗೊತ್ತಾ ಅಂತ.
ಹ್ಞೂ ಕರೆಕ್ಟ್. ಅಂತ ಶ್ರೇಷ್ಠ ಮಾಸದಾಗ ಹುಟ್ಟಿ ಪ್ಯೂರ್ ನಾನ್ ವೆಜಿಟೇರಿಯನ್ ಆಗ್ಬಿಟ್ಟಿನಿ ಗೈಸ್ ನಾನು.
ಮತ್ತೆ
ಮುಕ್ಕಲ್ಲೇಂದ ಮುದ್ದ ದಿಗದು ಅನ್ನೋ ರೇಂಜಿಗೆ ಆಗ್ಬಿಟ್ಟಿನಿ. ಏ, ಅವಳು ನಿಮ್ಮ ಫ್ರೆಂಡ್ ಅಲ್ಲ
ಯಾರ
ಖುಷಿ ತಾನು ವರ್ಷ
ಹ್ಞೂ ಇರೋ ಗೈಸ್, ಅದು ಪನ್ನೀರ್ ಸಿಕ್ಸ್ಟಿ ಫೈವ್ ಆರ್ಡರ್ ಮಾಡಿದ್ರೆ ಅವ್ನು ಏನು ಕೊಟ್ಟವನೋ ಗೊತ್ತಿಲ್ಲ. ಗ್ರೇವಿ ಗ್ರೇವಿ
ಪನ್ನೀರ್ ಸಿಕ್ಸ್ಟಿ ಫೈವ್ನೇ ಗೈಸ್, ಹಿಂಗೆ ಇರುತ್ತೆ ನಮ್ಮ ಊರಲ್ಲಿ ಪನ್ನೀರ್ ಸಿಕ್ಸ್ಟಿ ಫೈವ್ ಹಿಂಗೆ.
ಆ್ಯಕ್ಚುಲಿ ಕಬಾಬ್ ಟೈಪ್ ಬರ್ತದೆ ಗೈಸ್ ಫ್ರೈ ಅದು.
ನಿಮಗೊಂದು ಪ್ಲೇಟ್ ಇಟ್ಟಿಲ್ಲ?
ನಾನು
ಪ್ಲೇಟ್ ಕೊಡು, ಪ್ಲೇಟ್
ಅಮ್ಮ
ಸ್ವಲ್ಪ
ಸ್ವಲ್ಪ
ಸಾಕು
ರೆಡಿ, ಒಂದೆರಡು ಪೀಸ್.
ಗೈಸ್, ಇವಳೇ ಸರ್ವರ್ ಆಗೋರು ನೋಡಿ ಇಲ್ಲಿ. ಭೂಮಿ ಸರ್ವರ್. ಅದಕ್ಕೆ ಆಗ್ಲೇ ಹೇಳ್ದಂಗೆ ನೋಡಿ, ಅಷ್ಟು ನೋಡೋದು ಅಂತಾಳೆ
ಅದಕ್ಕೆ ಪ್ಲೇಟಲ್ಲಿ ಇಟ್ಕೊತೀನಿ.
ನೋಡಿ. ಗೈಸ್, ಟ್ರೈ ಮಾಡೋಣ ಇದನ್ನ. ನಮ್ಗೆ ಇದೆಲ್ಲ ಸೆಟ್ ಆಗಲ್ಲ. ಫಸ್ಟ್ ಲೆಮನ್ ಇರಬೇಕು, lemon is compulsory
One five one one forty minus ಮಾಡಿ three.
and this is compulsory.
Lemon ಕೊಡ
Yes,
ಹ್ಞೂ ಅಲ್ಲ ಇದು ಬೇರೆ ಐತೆ.
ಹೆಂಗಿದೆ
ನಾನು
ಹೆಂಗಿದಮ್ಮ?
ಚೆನ್ನಾಗೈತೆ ಚೆನ್ನಾಗಿ.
ಚೆನ್ನಾಗಿದೆ.
ಹ್ಞೂ
ಡ್ಯಾಡಿ, ಹೆಂಗೈತೆ?
ಇವತ್ತು ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ.
ಚೆನ್ನಾಗಿಲ್ಲ
ಸಾಕು,
ಒಂದು ಮಲೈ ಕೋಫ್ತಾ, ಎರಡು ರೋಟಿ, ಎರಡು ನಾನ್.
ನನಗೆ ಪನ್ನೀರ್ ಯಾಕೋ ಇಷ್ಟ ಆಗ್ತಿಲ್ಲ. Guys, please take this.
Mummy.
ಹ್ಞೂ ಹಂಗೆ ಬೇಡ, ಹಂಗೆ ಬೇಕು.
ಫೋನು ರೋಟಿ ಮಮ್ಮಿ.
ಡ್ಯಾಡಿ ಕೊಡಪ್ಪ.
ಅಲ್ಲ, ರೋಟಿ ಡ್ಯಾಡಿ. ಡ್ಯಾಡಿ ಪ್ಲೇಟ್ ಇಡಿ.
ತಂದು ಹ್ಞೂ ತಂದು.
ಅನ್ನ ಕರಿ ಸರ್ವ್ ಮಾಡ್ತೀನಿ. Rice for me, butter naan.
ಹೆಂಗಿದೆ
Always my favourite guys.
guys? ನಾನು ಚಿಲ್ಲಿ ಕಡ್ದ್ಬಿಟ್ಟೆ,
Malai kofta is always my favourite.
Chilli ಕಡ್ದಿದ್ದೆ ನಾನು, ಸಿಕ್ಕಾಪಟ್ಟೆ ಖಾರ ಅನ್ಸುತ್ತೆ ನನಗೆ. Let's try roti and ಇದೆ ಮಲೈ Malai kofta.
Kofta.
Yes yes
Curry ಹೆಂಗೈತೆ ಮಮ್ಮಿ?
ಚೆನ್ನಾಗೈತೆ.
ಡ್ಯಾಡಿ ರಿವ್ಯೂ ಕೇಳ್ತೀನಿ, ತೋರಿಸು ಡ್ಯಾಡಿನ. ರೈಸ್ ಬೇಡ ನಿನಗೆ?
ರೈಸ್ ಒಂದು ಸ್ವಲ್ಪ ಲೇಟಾಗಿ. ನನಗೆ ಅಮ್ಮಂಗೆ ಇಷ್ಟ ಆಗಲ್ಲ, ಇವಳಿಗೆ ಅವ್ರ ಡ್ಯಾಡಿಗೆ ಇಷ್ಟ ಆಗುತ್ತೆ.
ಏನು
ಏನು
ಏನಿಲ್ಲ ಗೈಸ್, ಅಷ್ಟೇ. ಊಟ ಮಾಡಿ ಮನೆಗೆ ಹೋಗ್ತೀವಿ. ಚಳಿ ಮಾತ್ರ ಸಿಕ್ಕಾಪಟ್ಟೆ ಐತೆ. ಈಗ ಊಟ ಮಾಡಿ ಮನೆಗೆ ಹೋಗ್ತೀವಿ.
ಅವೆಲ್ಲ
guys, this is my favourite rice guys. ಯಾವಾಗ ಬಂದ್ರೂ ಈ ಹೋಟೆಲ್ ನಾನು ಇದೆ ಆನಿಯನ್ ಚಿಲ್ಲಿ ಫ್ರೈಡ್ ರೈಸ್ ಸಕ್ಕತ್ತಾಗಿರುತ್ತೆ ಇಲ್ಲಿ. ಚಿಯರ್ಸ್,
ರುಚಿ ಅಲ್ಲ, ಒಂಚೂರು ಚಳಿಲ್ಲ.
ಸಕ್ಕತ್ತಾಗಿದೆ
ಆನಿಯನ್ಸ್ ಮಾಡ್ಬೇಕು
ಗೈಸ್. ನಂಗೆ ಇಷ್ಟ ಆಗೋದು ಇವಳಿಗೆ ಇಷ್ಟ ಆಗಲ್ಲ, ಇವಳಿಗೆ ಇಷ್ಟ ಆಗೋದು ನಂಗೆ ಇಷ್ಟ ಆಗಲ್ಲ, ನಂಗೆ ಇಷ್ಟ ಆಗಿದ್ದು ಅಮ್ಮಂಗೆ ಇಷ್ಟ ಆಗುತ್ತೆ, ಇವಳಿಗೆ ಇಷ್ಟ ಆಗುತ್ತೆ ಡ್ಯಾಡಿಗೆ ಇಷ್ಟ ಆಗುತ್ತೆ, ಅಷ್ಟೇ ತಾನೇ?
ಅಷ್ಟೇ ಗೈಸ್. ಊಟ ಮಾಡಿ ಮನೆಗೆ ಹೋಗ್ತೀವಿ.
ಹೆಂಗೈತಮ್ಮ?
ಚೆನ್ನಾಗೈತೆ,
ನಮ್ಮ ಮಮ್ಮಿದು ಒಂದೇ ರಿಯಾಕ್ಷನ್ ಗೈಸ್, ಏನ್ ಕೇಳಿದ್ರು ಚೆನ್ನಾಗೈತೆ.
ಚೆನ್ನಾಗೈತೆ, ಚೆನ್ನಾಗೈತೆ, ನಿಜ ಚೆನ್ನಾಗೈತೆ.
ನಮ್ಮ ಮಮ್ಮಿದು ಒಂದೇ ಅಂದ್ರೆ ಒಂದೇ ರಿಯಾಕ್ಷನ್, ಏನ್ ಕೇಳಿದ್ರು ಚೆನ್ನಾಗೈತೆ ಚೆನ್ನಾಗೈತೆ.
ಇದೇ ಚೆನ್ನಾಗಿದೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾರೆ ಅಷ್ಟೇ. ಕಾಮನ್ ಕಾಮನ್ ಸೆನ್ಸ್ ಅದು.
ಆಮೇಲೆ
ಗಾಡಿ ಮುಖ.
ಗೈಸ್ ಇವಳು ಫಿಂಗರ್ ಬೌಲ್ ಅನ್ಕೊಂಡು ನಾನು ಫಿಂಗರ್ ಬೌಲ್ ಎಲ್ಲ ಜ್ಯೂಸ್ ಹಾಕೊಂಡು ಕುಡಿಯೋದಲ್ಲ ನಿಂಬೆಹಣ್ಣು.
ನಿಜ ಗೈಸ್, ಇಷ್ಟು ಚಳಿಗೆ ಈ ಬಿಸಿನೀರು ಕೈ ತೆಗಿಯಕ್ಕೆ ಮನ್ಸು ಬರ್ತಿಲ್ಲ. ಇದನ್ನೆಲ್ಲ ಹಿಂಗ್ ಇದನ್ನೆಲ್ಲ ಮಾಡ್ಬಿಟ್ಟು ಆಕಾಶಕ್ಕೆ ಕುಡಿಸ್ತೀವಿ ಗೈಸ್, ಡೈಜೆಷನ್ ಬೇಗ ಆಗುತ್ತಂತ.
ಗೈಸ್ ಆ್ಯಕ್ಚುಲಿ ಏನು ಗೊತ್ತಾ, ಇವಳು ಮುಂಚೆ ಹೋಟ್ಲಲ್ಲಿ ಯಾವತ್ತೂ ತಿಂದಿಲ್ಲ. ಸೊ ಅದಕ್ಕೆ ಫಿಂಗರ್ ಬೌಲ್ ಕೊಟ್ಕೊಳ್ಳೆ ಅದ್ರೊಳಗೆ ಉಪ್ಪು ಹಾಕೊಂಡು ಕುಡಿದ್ಬಿಟ್ಟವಳೆ. ಆಮೇಲೆ ಅವ್ರ ಫ್ರೆಂಡ್ಸ್ ಎಲ್ಲ ಬೈದು ಅದೆಲ್ಲ ಅಲ್ಲ ಕಣೆ ಅಂತ ಹೇಳಿ ಅವಾಗ ಗೊತ್ತಾಯ್ತೆ.
ಎಲ್ಲ ಸುಳ್ಳು, ಎಲ್ಲ ಸುಳ್ಳು ಗೈಸ್, ಎಲ್ಲ ಸುಳ್ಳು, ಎಲ್ಲ ಸುಳ್ಳು.
ಇಲ್ಲ ಗೈಸ್ ನಿಜ, ಅವಳು ಫಿಂಗರ್ ಬೌಲ್ ಅಂದ್ರೆ ಗೊತ್ತಿಲ್ಲ.
ಟೋಟಲ್ ಬಿಲ್ಲು
ಕ್ಲಾಸಿಕ್ ಹೇಳ್ತೀನಿ
ನಾನು ಬಿಲ್ಲೆ ಉಲ್ಟಾ ಹಿಡ್ಕೊಂಡಿನಿ. Total bill guys six twenty ಆಗೈತೆ. ಸೊ ಡ್ಯಾಡಿ ಪೇ ಮಾಡ್ತಾರಂತೆ. ಮಮ್ಮಿ ಬರ್ಡೇಗೆ ಡ್ಯಾಡಿ ಕೊಡ್ತಿದ್ದಾರೆ.
वैसे अलग
ಗೈಸ್. ಇಲ್ಲಿ ನೋಡಿ ಗೈಸ್, ನಮ್ಮಮ್ಮ ಯಾವಾಗಲೂ ಹಿಂಗೆ,
ಎಲ್ಲೋದ್ರೂ ಬಿಡಲ್ಲ ಗೈಸ್, ಎಲ್ಲಿ ಎಲ್ಲೋದ್ರೂ ಬಿಡಲ್ಲ, ಎಲ್ಲೋದ್ರೂ ಬಿಡಲ್ಲ.
ಯಾವಾಗಲೂ ಹಿಂಗೆ ಗೈಸ್.
ತಿನ್ನಕ್ ಬರ್ತಾವ ಇವ್ರದೆಲ್ಲ ಫೋನ್ ಸಾಕು ಮಾಡಿ.
ಏ ಸಾಕಮ್ಮ.
ಏ ಬಾ ಮಮ್ಮಿ, ಪಾಪ ಅಷ್ಟೇ ಉಳ್ಸು ಅವರಿಗೆ.
Guys, it's time to move. ಹೆಂಗಿದೆ ಊಟ? ಹಾಂ, ಊಟ ಹೆಂಗಿದೆ?
ಡ್ಯಾಡಿ ಕೊಡ್ಸಿದ್ದೆಲ್ಲ ಚೆನ್ನಾಗಿರುತ್ತೆ.
ಗೈಸ್, ಆ್ಯಕ್ಚುಲಿ ಬರ್ಡೇ ಬಂದ್ಬಿಟ್ಟು ಅಮ್ಮಂದು, ಬಟ್ ಪೇ ಮಾಡಿದ ಮಾತ್ರ ಡ್ಯಾಡಿ.
ಪಾರ್ಟಿ ಕೊಟ್ಟರೆ ಡ್ಯಾಡಿ.
ವೆಜ್ ಮಾತ್ರ ಚೆನ್ನಾಗಿರುತ್ತೆ. ಆ ಮಲೆ ಕುಡ್ಸೋದಂತೂ ವರಷ್ಟು, ನಿಜವಾಗ್ಲೂ ನಂಗೆ ಇಷ್ಟ ಆಗಿಲ್ಲ ಅದು.
ಅದೇ ಫೇವ್ರೆಟ್ ಗೈಸ್ ನನಗೆ.
ಅವಳು ವೇಸ್ಟ್ ಗೈಸ್, ಯಾವಾಗಲೂ ಬರೀ ಇಂಥದ್ದೇ. ಆಲ್ರೆಡಿ ಬರೀ ಜಂಕ್ ಫುಡ್ಡು.
ಗೈಸ್, ಏನೇ ಊಟ ಆದ್ಮೇಲೆ ಐಸ್ ಕ್ರೀಮ್ ತಿಂದಿಲ್ಲ ಅಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಇರ ಸ್ಯಾಟ್ ಸ್ಯಾಟಿಸ್ಫ್ಯಾಕ್ಷನ್ ಇರಂಗಿಲ್ಲ ಗೈಸ್.
ಅವಳು ನಾ ಮಾತಾಡೋಕ್ಕೆ ಬರಲ್ಲ ನೀಟಾಗಿ, ಮತ್ತೆ ವ್ಲಾಗ್ ಮಾಡ್ತೀನಿ ಅಂತ ಹೇಳ್ತಾಳೆ.
ಡಸ್ಟ್ಬಿನ್ ಇಲ್ಲಲ್ಲ Guys. Bye mummy.
Bye.
Until then, take care, have a good Monday, bye.